Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿರಿ. ಬರ್ರಿ ಫ್ರೆಂಡ್ಸ್, ಇವತ್ತಿಂದು ಬ್ಲಾಗ ಸ್ಟಾರ್ಟ್ ಮಾಡಮಂತ. ಎಲ್ಲಿ ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇದು ನೋಡಿರಿ, ಇದು ಶುಕ್ರವಾರದ ಪೂಜೆ ನೋಡಿರಿ ಫ್ರೆಂಡ್ಸ್. ಇವತ್ತೊಂದು ದಿವಸ ಹೂವು ಸಿಕ್ಕವ, ಅದೇ ಹೂವಲ್ಲೇ ಪೂಜೆ ಮಾಡೀನಿ ರೀ. ನನ್ನ ಮಗಳು ನೋಡಿರಿ, ಶುಕ್ರವಾರ ದಿನ ಏನೋ ಕಾರ್ಯಕ್ರಮ ಅದಂತಾರೆ ಅವ್ರ ಶಾಲ್ಯಾಗ, ಡ್ಯಾನ್ಸ್ ಒಳಗೆ ಸೇರಿದ್ದಳು. ಸೊ ಹಂಗಾಗಿ ಮೇಕಪ್ ಮಾಡ್ಕೊಂಡಳ್ರಿ, ಗಾಗ್ರಾ ಹಾಕ್ಕೊಂಡಳ. ಹೆಂಗೆ ಕಾಣಿಸಕತ್ತಾಳ ಅಂತ ಕಮೆಂಟ್ ಹಾಕ್ರಿ. ಎಷ್ಟು ಗಂಟೆ ಅಂದ್ರೆ ಬೆಳಗ್ಗೆ 6:30 ಗಂಟೆಗೆ ಹೋಗ್ಯಾಳ್ರಿ ಆಕಿ ಸ್ಕೂಲ್ಗೆ. ಅದೇ ನಾನು ಎದ್ದು ದೇವ್ರ ಪೂಜೆ ಮಾಡೀನಿ ರೀ. ಇನ್ನು ನಮ್ಮ ಎರಡು ಹುಡುಗರು ಇನ್ನೂ ಮನ್ಕೊಂಡವ, ಇಬ್ಬರು ಮನ್ಕೊಂಡಾರಿ. ಆಕಿ ಜಲ್ದಿ ಎದ್ದು ತಲೆ ಸ್ನಾನ ಮಾಡಿ ಮೇಕಪ್ ಮಾಡಿಕೊಂಡು ಡ್ರೆಸ್ ಹಾಕ್ಕೊಂಡು ಸ್ಕೂಲ್ಗೆ ಹೊಂಟಾಳ್ರಿ ಆಕಿ. ಮತ್ತು ಜಾಸ್ತಿ ಡಬ್ಬ ಅದು ಏನು ಮಾಡಿಲ್ಲ ರೀ. ಇದೊಂದು ಬ್ಲೂಟೂತ್ ಕೊಟ್ಟೀನಿ ರೀ ಆಕಿಗೆ, ಉಳ್ಳಕ್ಕೆ ಏನು ಕೊಟ್ಟಿಲ್ಲ. ಇದು ತಿನ್ನುವ ಅಂದ್ರೆ ಒಲ್ಲೆ ಅಂತಾಳೆ ರೀ. ಇಂಥವೆಲ್ಲ ಆಕಿಗೆ ಇಷ್ಟ ಆಗಲ್ಲ ರೀ, ಇಂಥವೆಲ್ಲ ತಿನ್ನಲ್ಲ ಆಕಿ. ಅವೆರಡು ನಮ್ಮ ಹುಡುಗರು ತಿಂತಾವೆ, ಈಕಿ ಎಲ್ಲ ತಿನ್ಲಿಕ್ಕೆ ಹೋಗಲ್ಲ. ಸೊ ಹೊಂಟ ನೋಡ್ರಿ ಫ್ರೆಂಡ್ಸ, ಆಲ್ the best ಹೇಳ್ರಿ. ಡ್ಯಾನ್ಸ್ ಮಾಡಕತ್ತಾಳ. ಸೊ ರಂಗೋಲಿ ಪೂಜೆ ಗೀಜೆ ಎಲ್ಲ ಆಗ್ಯದ ರೀ ನಂದು. ಆಕೆ ಹೊಂಟ ನೋಡ್ರಿ ಸ್ಕೂಲಿಗೆ. ಇದು ಆಕಿಂದು ಬರ್ತಡೇಗೆ ಹೋದ ವರ್ಷ, ಒಂದು ವರ್ಷ ಆಯಿತು, ಬರ್ತಡೇಗೆ ತೊಗೊಂಡಿದ್ರು ಆಕಿಂದು ಡ್ರೆಸ್ಸು. ಹೊಂಟಾಳ್ರಿ, ಬಾಯ್ ಬಾಯ್ ಪಿಲ್ಲು ಅಂತ ಹೇಳ್ರಿ. ಸೊ ಫ್ರೆಂಡ್ಸ, ಇದು ಏನು ಹೋಮ್ ಕ್ಲೀನಿಂಗ್ ಅದ ನೋಡ್ರಿ ಮನೆದು. ಸೊ ಇದು ಇವಾಗಿಂದಲ್ರಿ, ನಾನು ಬೀಳಕ್ಕಿಂತ ಮೊದಲೇ ಮುಂಚೆ ಮಾಡಿದ್ರಿ ಇದು ವೀಡಿಯೋ. ಯಾರೇನು ಅನ್ಕೋಬೇಡ್ರಿ, ಬಿದ್ದ ಮ್ಯಾಗ ಕೆಲಸ ಮಾಡ್ಲತ್ತಾರ ಅಂತ ಅನ್ಕೋಬೇಡ್ರಿ. ನಾನು ಏನಿದು ಬೀಳಕ್ಕಿಂತ ಮೊದ್ಲು ಮನೆ ಕ್ಲೀನ್ ಮಾಡಿದ್ರಿ. ಸೊ ಅದು ವೀಡಿಯೋ ಅದ ರೀ, ಅದು ಇದ್ರ ಜೊತೆ ಆ್ಯಡ್ ಮಾಡ್ಕೊಳತ್ತೀನಿ. ಸೊ ಮನೆಯೆಲ್ಲ ಕ್ಲೀನ್ ಮಾಡತ್ತೀನಿ. ಫುಲ್ ಅಂದ್ರೆ ಫುಲ್ ಹೊಲ್ಸಾಗ್ಬಿಟ್ಟಿತ್ತು ರೀ. ಅವತ್ತಿನ ದಿನ ನೀರು ಬಂದಿವು, ಅದಕ್ಕಾಗಿ ನಾನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡ್ರತ್ತೇಳಿ ಎಲ್ಲ ಸ್ವಚ್ಛ ಎಲ್ಲ ತೆಗೆದು ಬಿಟ್ಟಿದ್ರಿ ನಾ. ಎಲ್ಲ ಗಾಣಾಗ್ಬಿಟ್ಟಿತ್ತು, ಅದೆಲ್ಲ ಕ್ಲೀನ್ ಮಾಡ್ಕೊಂಡ್ರತ್ತೇಳಿ ತೆಗೆದಿದ್ದು. ಏನಂತಂದ್ರೆ ಫುಲ್ ಮನ್ಯಾಗೆಲ್ಲ ಇಲಿ ಅವ ಅಲ್ರಿ, ಅವು ಓಡಾಡ್ತಿರ್ತಾವೆ, ಕಂಡಪಟ್ಟಿ ಹೊಲ್ಸಾಗ್ಬಿಡ್ತಿರ್ತದೆ. ಮತ್ತು ಧೂಳು ಬೀಳ್ತದೆ ರೀ, ರೋಡ್ ಮ್ಯಾಗದ ಮನೆ, ಆ ಕಡೆ ಈ ಕಡೆ ಧೂಳು ಬರ್ತಿರ್ತದೆ. ಅದಕ್ಕಾಗಿಯೇ ಎಲ್ಲ ತೆಕ್ಕೋಬೇಕಂತೇಳಿ ನನಗಂತೂ ಹಿಂಗೆ ಒಂದೊಂದು ಸಲ ಹೆಂಗೆ ಆಗ್ಬಿಡ್ತು ಗೊತ್ತು ರೀ ಫ್ರೆಂಡ್ಸ, ಕೆಲಸ ಮಾಡಪ್ಲೆ ಅನ್ಸಲ್ಲ ರೀ. ಒಂದೊಂದು ಸಲ ಏನೋ ಇಲ್ಲಿದೆಲ್ಲ ಇಟ್ಕೆ ಕೂತ್ಬಿಡ್ತೀನಿ, ಒಂದೊಂದು ಸಲ ಕೆಲಸನೇ ಮಾಡಬೇಕು ಅಂತ ಅನ್ಸಲ್ಲ. ಆ ಟೈಮ್ನಾಗ ನಾನು ಯಾವ ರೀತಿ ಆ ಕೆಲಸ ಮೋಟಿವೇಟ್ ಮಾಡ್ಕೋತೀನಿ ಅಂದ್ರೆ, ಅವ ಮಗ ಅನಿಸ್ತಿರ್ತದೆ ರೀ, ಒಮ್ಮೊಮ್ಮೆ ಕೆಲಸ ಏನಪ್ಪ ಮಾಡಿ ಮಾಡಿ ಬೇಸ್ರ ಬಂದದ, ಏನಪ್ಪ ಮಾಡಿ ಮಾಡಿ ಬೇಸ್ರ ಬಂದದ, ಹೋಲ್ ಬಿಡು ಹೋಲ್ ಬಿಡು ಅಂತೇಳಿ ಅಂತಿರ್ತೀವಲ್ಲ ರೀ ಆ ಟೈಮ್ ಒಳಗೆ. ಸೊ ಯಾವ ರೀತಿ ಮೋಟಿವೇಟ್ ಮಾಡ್ಕೋಬೇಕು ನಾವು, ಯಾವ ರೀತಿ ನಮ್ಮ ಕೆಲಸನ ನಾವು ಕ್ಲೀನಾಗಿ ಮಾಡ್ಕೋಬೇಕಂತ ಹೇಳ್ತೀನಿ ರೀ. ಫಸ್ಟ್ ಆಫ್ ಆಲ್ ಏನಂತಂದ್ರೆ, ನಮ್ಮ ಮನೆಯೆಲ್ಲ ಕ್ಲೀನ್ ಇರ್ತದೆ, ಒಂದು 5 ನಿಮಿಷ ಕಣ್ಣು ಮುಚ್ಕೊಂಡು ವಿಚಾರ ಮಾಡ್ಬೇಕು ರೀ. ಸೊ ಇಷ್ಟೆಲ್ಲ ಒಂದು 5 ನಿಮಿಷ ಕಣ್ಣು ಮುಚ್ಕೋಬೇಕು. ಇಷ್ಟೆಲ್ಲ ಏನೆಲ್ಲ ಕ್ಲೀನಿಂಗ್ ಅದ ನೋಡಿರಿ ಫ್ರೆಂಡ್ಸ, ಇದು ಎಲ್ಲ ನಮ್ಮ ಕಣ್ಮುಂದೆ ಬಂದುಬಿಡ್ತದೆ. ಎಲ್ಲ ಎಷ್ಟು ಕಾಣೋದಲ್ಲ, ಎಷ್ಟದಲ್ಲ, ನಾವು ಕ್ಲೀನ್ ಮಾಡಿದ್ರೆ ಎಷ್ಟು ಸ್ವಚ್ಛ ಇರ್ತದಲ್ಲ ಅಂಥೇಳಿ ವಿಚಾರ ಮಾಡಬೇಕು. ಆವಾಗ ಮೋಟಿವೇಟ್ ಆಗ್ತವೆ. ಫಸ್ಟ್ ಇನ್ನೊಂದು ಏನಂತಂದ್ರೆ, ನಮ್ಗೆ ಮ್ಯೂಸಿಕ್ ರೀ, ನಾವು ಏನು ಸಾಂಗ್ ಕೇಳ್ತೀವಿ ನೋಡಿರಿ. ನನಗಂತೂ ಮೋಟಿವೇಟ್ ಮಾಡೋದಂದ್ರೆ ಜಾಸ್ತಿ ಮ್ಯೂಸಿಕ್ಕೇ. ನಾನೇನು ಕೆಲಸ ಮಾಡ್ತಿರ್ತೀನಿ ನೋಡಿರಿ, ಕೆಲಸ ಮಾಡುವಾಗ ಜಾಸ್ತಿ ಹಚ್ಚೋದು ಹಾಡನೇ ರೀ. ಅದು ಎಷ್ಟು ಜೋರಾಗಿ ಹಚ್ತೀನಂದ್ರೆ ಅದು ನಮ್ಮ ಮನೇನ ಭಾಂಡೆಗಳು ಸಹಿತ ಬಿದ್ದು ಬಿಡ್ತಾವೆ ರೀ, ಅಷ್ಟು ಜೋರಾಗಿ ನಾ ಹಾಡು ಹಚ್ತೀನಿ. ನಂಗದು ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತದೆ. ನಾನು ಜಾಸ್ತಿ ನಂಗೆ ಮೋಟಿವೇಟ್ ಮಾಡೋದಂದ್ರೆ ನನ್ಗೆ ಹಾಡನೇ ರೀ. ಇದ್ರದಿಂದ ನಾನು ಜಾಸ್ತಿ ಮನ್ಯಾಗ ಕೆಲಸ ಮಾಡೋದು ರೀ. ನಾನು ಎಷ್ಟು ಅಂದ್ರೆ ಹಂಗೆ ಹಾಡೋದು ಹಚ್ಚಲಿಲ್ಲ ಅಲ್ರಿ, ಒಂಥರ ಮೂಡ್ ಆಫ್ ಆಗ್ಬಿಡ್ತದೆ ನಂಗೆ ಕೆಲಸ ಮಾಡ್ಲಿಕ್ಕೆ. ಸೊ ಅದೇ ಎಷ್ಟೇ ಲೇಟಾಗಲಿ, ಎಷ್ಟು ಲೇಟ್ ಕೆಲಸ ಆದ್ರೂ ಒಂದೊಂದು ಸಲ ಜಲ್ದಿ ಮಾಡ್ಕೊತೀವಿ ನೋಡಿರಿ, ಒಂದೊಂದು ಸಲ ಲೇಟ್ ಆಯ್ತಲ್ಲ, ಯಪ್ಪ ಲೇಟ್ ಆಗ್ಯದ ಕೆಲಸ ಮಾಡ್ಲಿಕ್ಕೆ ಒಲ್ಲೆ ಅನ್ಸ್ತದೆ, ಈ ಥರ ಅನ್ಸ್ಬಿಡ್ತದೆ ರೀ. ಆ ಟೈಮ್ನ್ಯಾಗ ನಾನು ಟಿವಿ ಹಚ್ಚಿ ಫುಲ್ಲು ಸಾಂಗ್ ನಮಗೆ ಬೇಕಾಗಿದ್ದ ಸಾಂಗ್ ಬರ್ತಿರ್ತಾವೆ ರೀ. ಸೊ ಅದು ಸಾಂಗ್ ಕೇಳ್ಕೋತ ಕೆಲಸ ಮಾಡ್ತಿರ್ತೀನಿ ರೀ ನಾ. ಅದು ಏನು ಹಾಡು ಕೇಳ್ತಿರ್ತೀವಿ ನೋಡಿರಿ ಸಾಂಗ, ಆ ಕೇಳ್ಕೊಂಡು ಕೆಲಸ ಮಾಡೋದ್ರಾಗ ಯಾವ ರೀತಿ ಕೆಲಸ ಮುಗೀತು ಅನ್ನೋದು ಗೊತ್ತಾಗಲ್ಲ ರೀ, ಯಾವ ರೀತಿ ಟೈಮ್ ಹೋತು ಅನ್ನೋದು ಗೊತ್ತಾಗಲ್ಲ. ಖರೆ ಹೇಳ್ತೀನಿ ರೀ, ನಾನು ಡೈಲಿ ಇದ್ದಿದ್ದೇ ಅದೇ ರೀ. ನಾನು ಏನು ಕೆಲಸ ಮಾಡ್ತಿರ್ತೀನಿ ಆ ಟೈಮ್ನಾಗ ಕಂಪಲ್ಸರಿ ಹಾಡು ಹಚ್ತೀನಿ ರೀ. ನಾ ಕಂಪಲ್ಸರಿ ಸಾಂಗ್ ಮ್ಯೂಸಿಕ್ ಕೇಳ್ತಿರ್ತೀನಿ. ನಂಗೆ ಕಂಡಪಟ್ಟೆ ಯಾವ್ದು ಮ್ಯೂಸಿಕ್ ಕೇಳ್ಕೊಂತ ಕೇಳ್ಕೊಂತ ಖುಷಿ ಆಗ್ತದೆ ರೀ, ಮೋಟಿವೇಟ್ ಬರ್ತದೆ ಕೆಲಸ ಮಾಡ್ಲಿಕ್ಕೆ. ಅದು ಹಾಡು ಹಾಡು ಕೇಳ್ಕೊತ ಕೆಲಸ ಮಾಡ್ಲಿಕ್ಕೆ ಮೋಟಿವೇಟ್ ಒಂಥರ. ನಾನಂತೂ ಫುಲ್ ಹಿಂಗೆ ಹಾಡುಗಳು ಬಂದು ಹಾಡು ಹಚ್ಚಿದ್ನು ಅಂದ್ರೆ ಹಿಂಗೆ ಹಾಡ್ಕೊಂತ ಕೆಲಸ ಮಾಡ್ತೀನಿ ರೀ. ಅಷ್ಟಂದ್ರೆ ಅಷ್ಟು ಖುಷಿ ಆಗ್ತದೆ ನಂಗೆ. ಮತ್ತು ಇನ್ನೊಂದು ಏನಂದ್ರೆ ಹಾಡು ಕೇಳ್ಕೊತೀನಿ, ಅದು ಮಾಡ್ತೀನಿ, ಅದು ಮೋಟಿವೇಟ್ ಆಗ್ತದೆ. ಇನ್ನೊಂದು ಏನಂದ್ರೆ ಯಾರಿಗಾದರೂ ಕಾಲ್ ಮಾಡಿ ಮಾತಾಡೋದು ಜಾಸ್ತಿ. ಅಂದ್ರೆ ಕೆಲಸ ಮಾಡ್ಕೋತ ಮಾತಾಡ್ತೀವಿ ನೋಡಿರಿ, ಅದೂ ಮೋಟಿವೇಟ್. ಅಂದ್ರೆ ಕೆಲಸ ಮಾಡೋಕೆ ಒಂಥರ ಮನ್ಸು ಬರ್ತದೆ ರೀ. ಹಾಡು ಕೇಳ್ಕೊಂತ ಕೆಲಸ ಮಾಡಿದ್ರು ಮನ್ಸು ಬರ್ತದೆ. ಯಾರಿಗಾದರೂ ಕಾಲ್ ನಾನು ಜಾಸ್ತಿ ಮಾಡೋದಂದ್ರೆ ನಮ್ಮ ಫ್ರೆಂಡಿಗೆ ರೀ. ಏನಾದರೂ ಕೆಲಸ ಗಿಲ್ಸ ಮಾಡೋದಾಗಲಿಲ್ಲ, ಮೂಡ್ ಆಫ್ ಇತ್ತು ಅಂದ್ರೆ ನನ್ನ ಫ್ರೆಂಡಿಗೆ ಕಾಲ್ ಮಾಡಿ ಮಾತಾಡ್ತಿರ್ತೀನಿ ರೀ. ಆಕೆ ಜೊತೆ ಮಾತಾಡ್ಕೋತ, ಅವರೇ ಅಂತಲ್ಲ, ಯಾರ ಜೊತೆ ಬೇಕಾದರೂ ಮಾತಾಡ್ಕೊತ ಕೆಲಸ ಮಾಡ್ಬೋದು. ಮೂಡ್ ಆಫ್ ಇದ್ದಿದ್ದೆಲ್ಲ ಮೂಡ್ ಆನ್ ಆಗ್ಬಿಡ್ತದೆ ರೀ, ಮೋಟಿವೇಟ್ ಆಗ್ಬಿಡ್ತದೆ ನಮ್ಗೆ ಕೆಲಸ ಮಾಡ್ಲಿಕ್ಕೆ ಒಂಥರ ಖುಷಿ ಆಗ್ಬಿಡ್ತದೆ. ಯಾರ ಜೊತೆ ಆದರೂ ಮಾತಾಡ್ಕೋತಂದ್ರೆ ಇವತ್ತಿನ ದಿನ ನಮ್ದು ಹಿಂಗೆ ಹೋಯ್ತು, ಇವತ್ತು ಹಿಂಗಾಯಿತು, ಇವತ್ತು ಹಂಗಾಯ್ತು. ಯಾರ ಜೊತೆ ಜಾಸ್ತಿ ಶೇರ್ ಮಾಡ್ಕೋತೀವಿ ನೋಡಿರಿ ಅಂದ್ರೆ ನಮ್ಮದು ಕ್ಲೋಸ್ ಫ್ರೆಂಡ್ಸ್ ಥರ ಇರ್ತಾರೆ ನೋಡಿರಿ, ನಾವು ಎಲ್ಲನೂ ಶೇರ್ ಮಾಡ್ಕೋತಿರ್ತೀವಿ ನೋಡಿರಿ ಅವ್ರ ಜೊತೆ. ಅಂಥವ್ರ ಜೊತೆ ಕಾಲ್ ಮಾಡಿ ನಂಗೆ ಹಂಗಾಯ್ತು, ಇದು ಹಿಂಗಾಯ್ತು, ಇವತ್ತಿನ ದಿನ ಹಿಂಗಾಯ್ತು, ನಾನು ಇದು ಮಾಡ್ತೀನಿ, ಇದೆಲ್ಲ ನಾನು ಮಾಡ್ಕೋತಾ ಇದ್ದೀನಿ, ಈ ಥರ ಎಲ್ಲ ನಮ್ಗೆ ಜಾಸ್ತಿ ಶೇರ್ ಮಾಡ್ಕೊಳ್ಳೋದಂದ್ರೆ ನಂಗೆ ಒಂದು ಬೆಸ್ಟ್ ಫ್ರೆಂಡ್ ರೀ. ಅವರಿಗೆ ಜಾಸ್ತಿ ನಾ ಆಕೆಗೆ ಜಾಸ್ತಿ ಶೇರ್ ಮಾಡ್ಕೊಳ್ಳೋದು. ಫೋನ್ ಹಚ್ಚಿ ದಿನಕ್ಕೆ ಒಂದು ಸಲ ನಾ ಹಚ್ತೀನಿ. ಅವಳು ಏನಾದರೂ ಫ್ರೀ ಇದ್ದಳು ಅಂದ್ರೆ, ಬಿಜಿ ಇದ್ದಳು ಅಂದ್ರೆ ಮಾತಾಡಲ್ಲ ರೀ, ಮ್ಯೂಸಿಕ್ ಕೇಳ್ತೀನಿ. ಮತ್ತು ಆಕೆ ಫ್ರೀ ಇದ್ದಳು ಅಂದ್ರೆ ಮಿನಿಮಮ್ 2 ಗಂಟೆ 3 ಗಂಟೆ ಈ ಥರ ಮಾತಾಡ್ಕೊತ ಕೆಲಸ ಮಾಡ್ತಿರ್ತೀನಿ ರೀ. ನಂಗೂ ಕೆಲಸ ಈಜಿ ಆಗಿಬಿಡ್ತದೆ. ಸೊ ಈ ರೀತಿ ನೋಡಿರಿ ಫ್ರೆಂಡ್ಸ, ನಮಗೇನಾದರೂ ಕೆಲಸ ಮಾಡೋಕೆ ಮೂಡ್ ಇರಲಿಲ್ಲ ಅಂದ್ರೆ ಈ ರೀತಿ ಮೋಟಿವೇಟ್ ಮಾಡ್ಕೋಬೋದು, ಮ್ಯೂಸಿಕ್ ಕೇಳ್ಬೋದು, ಯಾರ ಜೊತೆ ಬೇಕಾದ್ರೂ ಮಾತಾಡ್ಬೋದು. ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ಮ್ಯೂಸಿಕ್ ಇಷ್ಟ ಆಗಲ್ಲ, ಒಬ್ಬೊಬ್ರಿಗೆ ಫೋನ್ಯಾಗ ಮಾತಾಡೋದು ಇಷ್ಟ ಆಗಲ್ಲ, ಕೆಲಸ ಮಾಡ್ಕೊತ ಇರ್ತಾರೆ. ಸೊ ಅವರು ಸಿಂಪಲ್ ಸೈಲೆಂಟಾಗಿ ಕೆಲಸ ಮಾಡ್ಬೋದು. ನನಗೆ ಆ ರೀತಿ ಇಲ್ಲ ರೀ, ಸೈಲೆಂಟಾಗಿ ಕೆಲಸ ಮಾಡೋದಿಲ್ಲ. ಮ್ಯೂಜಿಕ್ಕ ಇಲ್ಲ ಯಾರ ಜೊತೆ ಆದ್ರೆ ಮಾತಾಡ್ತೀನಿ, ಯಜಮಾನ್ರ ಜೊತೆ ಮಾತಾಡ್ತೀನಿ. ಅವ್ರು ಫ್ರೀ ಇರಲ್ಲ ಜಾಸ್ತಿ ಮಾತಾಡೋದು. ನಮ್ಮ ಫ್ರೆಂಡೇ ಜಾಸ್ತಿ ಜಾಸ್ತಿ ಮೋಟಿವೇಟ್ ಆಗೋದಂದ್ರೆ ನಾನು ಹಾಡೋದ್ರಿಂದ ರೀ. ನೀವು ಎದರದಿಂದ ಮೋಟಿವೇಟ್ ಆಗ್ತೀರಂತ ಕಮೆಂಟ್ ಹಾಕಿರಿ. ಸೊ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ನೋಡಿರಿ, ಫುಲ್ ಅಂದ್ರೆ ಫುಲ್ ಕ್ಲೀನ್. ನನಗಂತೂ ನಿಜ ಹೇಳ್ತೀನಿ ರೀ, ಹಾಡು ಕೇಳ್ಕೊತ ಕೆಲಸ ಮಾಡಿದ್ರೆ ಫುಲ್ ಮನೆ ಎಲ್ಲ ಕ್ಲೀನ್ ಇಟ್ಬಿಡ್ತೀನಿ ನಾ. ಅದಕ್ಕೆ ಯಜಮಾನ್ರು ಯಾವಾಗ ಟಿವಿ ರೀಚಾರ್ಜ್ ಮಾಡಿಸ್ತಿರ್ತಾರೆ. ನೋಡಿರಿ, ಇಟ್ಟೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಮನೆ. ಸೊ ನೀರು ಬಂದಿವಲ್ಲ, ಅವೆಲ್ಲ ಅಂಡೆಗಳ ತೊಳ್ಕೊಬೇಕು. ಇದೆಲ್ಲ ಮನೆ ತೊಳ್ಕೊಂಬಿಟ್ಟು ನೋಡಿರಿ. ಸೊ ಎಷ್ಟೇ ಲೇಟ್ ಆದ್ರಾಗಲ್ಯಾಕ್ರಿ, ನಾನು ಕೆಲಸ ಮಾಡೇ ಮಾಡ್ತೀನಿ ರೀ. ನಮ್ಮ ಮನೆ ಕ್ಲೀನ್ ಇಟ್ಕೊಂಡು ಇಟ್ಕೋತೀನಿ. ಇದಕ್ಕೆ ಹಾಡನೇ ನಂಗೆ ಜಾಸ್ತಿ, ಮ್ಯೂಜಿಕ್ಕೇ ನಂಗೆ ಜಾಸ್ತಿ ನಾನು ಕೇಳೋದು. ಸೊ ಇದೇನು ನೋಡಿರಿ ಫ್ರೆಂಡ್ಸ, ಅದೆಲ್ಲ ಒಳಗಿಂದೆಲ್ಲ ಕ್ಲೀನ್ ಆಗ್ಯದ, ಇವಾಗ ಹೊರಗಿಂದ ಕ್ಲೀನ್ ಆಗಬೇಕು. ಇದು ನೋಡಿರಿ, ಇಷ್ಟೆಲ್ಲ ಬಾಂಡೆ ಅವ್ರಿ, ಇಷ್ಟೆಲ್ಲ ತಿಕ್ಕೋಬೇಕು ಈಗ. ಫುಲ್ ಅಂದ್ರೆ ಫುಲ್ಲ ಹೊರಗಿಂದ ಕ್ಲೀನ್ ಮಾಡ್ಕೋಬೇಕು ರೀ ಈಗ. ಇದು ಏನಂದ್ರೆ ನಮ್ಮದು ಬ್ಯಾರಲ್ ನೋಡಿರಿ ಫ್ರೆಂಡ್ಸ, ಎಷ್ಟು ಹೊಲ್ಸಾಗ್ಯದ, ದೊಡ್ಡ ಬ್ಯಾರಲ, ಕಂಡಪಟ್ಟಿ ಹೊಲ್ಸಾಗ್ಯದ. ಈಗ ಇವಾಗ ಇದು ತೊಳ್ಕೊಬೇಕು ರೀ. ಯಾವ ರೀತಿ ತೊಳ್ಕೊತೀನಂತ ಬರ್ರಿ ತೋರಿಸ್ತೀನಿ ನಿಮ್ಗೆ. ಸೊ ಕಂಡಪಟ್ಟಿ ಹೊಲ್ಸಾಗ್ಯದ ರೀ ಫ್ರೆಂಡ್ಸ್ ಇದು ನಮ್ಮದು ಬ್ಯಾರಲ. ನನಗಂತೂ ನಿಜ ಹೇಳ್ತೀನಿ ರೀ, ಇದು ಬ್ಯಾರಲ್ ತೊಳಿಬೇಕಂತಂದ್ರೆ ಇಷ್ಟು ಬೇಸ್ರ ಬಂದುಬಿಡ್ತದೆ ರೀ. ಯಾಕಂದ್ರೆ ಅದು 500 ಲೀಟ್ರ್ ಅದ ರೀ. ನಂಗೆ ಬರಲ್ಲ ರೀ ಜಾಸ್ತಿ, ಹಿಂಗೆ ಒಳಗೆ ನೀರು ಇದ್ದಿದ್ದು ತೆಗಿಲಿಕ್ಕೆ ಬರಲ್ಲ, ತೊಳಿಲಿಕ್ಕೆ ಬರಲ್ಲ. ನಮ್ಮ ಯಜಮಾನ್ರು ಇದ್ದರು ಅಂದ್ರೆ ಅವರೆಲ್ಲ ಕ್ಲೀನ್ ಮಾಡ್ತಾರೆ, ಅವರೇ ತೊಳೆಯೋದು. ಅವ್ರು ಇಲ್ಲಲ್ಲ ರೀ ಈಗ. ಸೊ ಹಂಗಾಗಿ ಒಳಗೆ ಹುಳ ಆಗ್ಬಿಟ್ಟವೆ ರೀ, ನೀರಾಗೆಲ್ಲ ಅದು ಹಾಸ್ಗಟ್ಟು ಹುಳ ಬಿಟ್ಟಾವೆ. ಅದು ನೀರು ಒಪ್ರಸಕ್ಕೆ ಒಂಥರ ಒಲ್ಲೆ ಅನ್ಸಕತ್ತದ. ಸೊ ತೊಳಿಬೇಕು ಅಂಥೇಳಿ ಯಾವ ರೀತಿ ನೀರು ತೆಗಿಬೇಕು ಅಂತ ವಿಚಾರ ಮಾಡ್ಕೋತ ನಿಂತಿದ್ರಿ. ನೀರು ತೆಗಿಯೋಕೆ ಆಗಲ್ಲಾಗೈತೆ ರೀ ಫ್ರೆಂಡ್ಸ. ಅದಕ್ಕೆ ಒಂದು ಬಾದ್ಲಿಲೆ ತೆಗಿಲಿಕ್ಕೂ ಬರಲಾಗಿತ್ತು. ಆ ಬಾದ್ಲಿಗೆ ಒಂದು ಅರ್ಬಿ ಹೂವು ನೋಡಿ, ಎಷ್ಟೇ ಎಷ್ಟೇ ಗುದ್ದಾಡಿದ್ರು ಅದು ಏನಂತಾರೆ, ಬಾದ್ಲಿ ನೀರು ತೆಗಿಲಿಕ್ಕೆ ಬರಲಾಗ್ಯದ. ಅದಕ್ಕೊಂದು ಐಡಿಯಾ ಮಾಡಬೇಕು ಅಂಥೇಳಿ ಸೊ ಸ್ವಲ್ಪ ಸ್ವಲ್ಪ ಬರ್ಲಿಕತ್ತಿತ್ತು ರೀ. ಅದು ಬಗ್ಗಿಸ್ಬೇಕಂತಂದ್ರು ಬಗ್ಸಕ್ಕೆ ಬರ್ಲಾಗಿತ್ತು ಬಾದ್ಲಿಗೆ. ಅದಕ್ಕೆ ಒಂದು ಐಡಿಯಾ ಮಾಡಿದ್ರಿ ಫ್ರೆಂಡ್ಸ, ಬಾದ್ಲಿಗೆ ಒಂದು ದಾರ ಕಟ್ಟಿದ್ರಿ. ಅದು ದಾರ ಕಟ್ಕಿಶನ್ಕೆ ನೀರು ತೆಗೆದ್ರೈತೆ ಅಂತ ಹೇಳಿ ನೀರು ತೆಗಿಲತ್ತೀನಿ ರೀ. ಫುಲ್ ಅಂದ್ರೆ ಫುಲ್ ಏನಂತಾರೆ, ಹೈರಾಣ ಅಂದ್ರೆ ಹೈರಾಣ ಆಕಿತ್ತು ಅದು. ಬ್ಯಾರಲ್ ತೊಳೆಯತನ ಇಷ್ಟು ಹೈರಾಣ ಆಯ್ತು ರೀ ಫ್ರೆಂಡ್ಸ್, ಏನು ಕೇಳಬೇಡ್ರಿ. ಅಂದ್ರೂ ಅವರಷ್ಟೇನು ಕ್ಲೀನ್ ಆಗಿಲ್ಲ ರೀ ಅದು ಬ್ಯಾರಲ. ಅಷ್ಟು ತೊಳೆದ್ರೂ ಅವರಷ್ಟೇನು ಕ್ಲೀನ್ ಆಗಿಲ್ಲ. ಅವರು ಫುಲ್ ತೊಳೆದ್ರು ಯಜಮಾನ್ರು, ಅದು ಭಾಳ ಪಳ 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 ಹೊಳಿತದೆ ರೀ. ಅದು ನಮ್ಮಿಂದೇನು ಆಗಂಗಿಲ್ಲ ಪಳ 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 ಹೊಳೆ ತೊಳೆಯೋದು. ಸೊ ಅದಿಷ್ಟೆಲ್ಲ ಬ್ಯಾರಲೆಲ್ಲ ನೀರೆಲ್ಲ ಖಾಲಿ ಮಾಡಿ ಇವಾಗೆಲ್ಲ ಫುಲ್ಲು ಒಳಗಿಂದೆಲ್ಲ ನೀರು ಹಾಕಿ ಚೆಂದಾಗೆ ಬ್ರಷ ಸಾಬಾನು ಅದು ಇದು ಹಾಕಿ ಎಲ್ಲ ತಿಕ್ಕಿ ಬಿಡ್ಬೇಕು ರೀ ಈಗ ಅದಕ್ಕೆ. ಫುಲ್ ನೋಡಿರಿ ಫ್ರೆಂಡ್ಸ, ಅದು 500 ಲೀಟ್ರದ್ದು ಅದ ರೀ. ಒಂಥರ ನಂಗೆ ಜಾಸ್ತಿ ತೊಳಿಯೋಕೆ ಹೋಗಲ್ಲ ರೀ. ನಾನು ಯಾವಾಗ ರೀ ಹಿಂಗೆ 2 ತಿಂಗಳಿಗೆ 3 ತಿಂಗಳಿಗೆ ನಾ ತೊಳಿತೀನಿ ರೀ. ಯಜಮಾನ್ರು ಇದ್ರಂದ್ರೆ ತಿಂಗ್ಳಿಗೆ ಒಮ್ಮೆ ತೊಳಿತಾರೆ.
ನನ್ನ ಕೈಲಿ ಆಗಲ್ಲ ರೀ ಅದು. ಇದು ಸುಮ್ಮ ಅವ್ರಿಗೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡಾರಿ, ಅಣ್ಣ ಭೀ ಇಲ್ಲ. ಈಗ ಫುಲ್ಲೆಲ್ಲ ಗಾಣಾಗಿ ಬಿಟ್ಟದ್ರಿ. ನೋಡಮ್ ಟ್ರೈ ಮಾಡಿದ್ರಂತೆ ತೊಳಿಲಿಕತ್ತೀನಿ. ಮೊದಲೆಲ್ಲ ನಮ್ಮ ತಂಗಿ ಇದ್ದಳಲ್ಲ ರೀ, ಅವಾಗ ಬ್ಯಾರಲ್ ಒಳಗೆ ಹೋಗ್ತಿದ್ರಿ ನಾ. ಆಕಿ ಬ್ಯಾರಲ್ ಹಿಡಿತಿಳು, ನಾ ಬ್ಯಾರಲ್ ಒಳಗೆ ಹೋಗಿ ಕೂತು ಹಿಂಗೆ ತಿಕ್ತಿದ್ರಿ, ಎಲ್ಲ ಕ್ಲೀನ್ ಮಾಡ್ತಿದ್ದೆ. ಸೊ ಈಗಿಲ್ಲ ರೀ. ಈಗ ನಾ ಒಬ್ಬಾಕೆ ಇರೋದ್ರಿಂದ ಅಲ್ಲೇ ಬಗ್ಗೆಯಲ್ಲಿ ಬ್ರಷ್ಲೆ ತೊಳೆಯೋದು, ಬಾರಿ ಇದರಲ್ಲೇ ತೊಳೆಯೋದು ಮಾಡ್ತೀನಿ ರೀ ಫ್ರೆಂಡ್ಸ. ನೋಡಿರಿ ಎಷ್ಟಂದ್ರೆ ಎಷ್ಟು ಗಾಣ ಆಗ್ಬಿಟ್ಟದ. ನಿಮ್ಗೆ ಅದು ಫುಲ್ಲು ಕ್ಲೀನ್ ಮಾಡಬೇಕು ಅಂದ್ರೆ ಭಾಳ ಹೈರಾಣ ರೀ ನಂಗೆ. ಹಾಗೆ ಕ್ಲೀನ್ ಮಾಡ್ಕೊತಾ ಇದ್ದೆ ರೀ. ಈ ಕಡೆ ಹಾಗೆ ಹಾಡ ಚಾಲು ಇತ್ತು, ಇನ್ನೂ ಊಟ ಮಾಡಿದ್ದಿಲ್ಲ ರೀ. ನೀರು ಬೇರೆ ಬಂದಿವಲ್ಲ ರೀ, ಮೊದಲೆಲ್ಲ ಮನೆ ಕ್ಲೀನ್ ಮಾಡ್ಕೋಬೇಕು, ಆಮೇಲೆ ಊಟ ಮಾಡಿದ್ರಾಯ್ತು ಅಂತೇಳಿ ಎಲ್ಲ ಕ್ಲೀನ್ ಮಾಡ್ಕೊಳತ್ತೀನಿ ರೀ. ಮನೆಯೂ ಕ್ಲೀನ್ ಮಾಡ್ಕೋಬೇಕು, ಈ ಕಡೆ ಬ್ಯಾರಲ್ ಕ್ಲೀನ್ ಮಾಡ್ಕೊ. ಇವತ್ತೊಂದು ದಿನ ನಂಗೆ ಫುಲ್ಲ ಡೇನೇ ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಹೋಗ್ಬಿಟ್ಟದ್ರಿ. ಅವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರಬೇಕು, ಅವಾಗವಾಗ ಕ್ಲೀನ್ ಇರ್ತದೆ. ಸೊ ಬ್ಯಾರಲ್ ತೊಳಿಬೇಕಂದ್ರೆ ಫುಲ್ ಅಂದ್ರೆ ಫುಲ್ ಹೈರಾಣ ಆಗ್ಬಿಡುತ್ತೆ ನಂಗೆ. ಅದಕ್ಕೆ ನೋಡಿರಿ ಫ್ರೆಂಡ್ಸ, ಏನಾದರೂ ಒಂದು ನಮ್ಗೆ ಕೆಲಸ ಮೂಡ್ ಇರಲಿಲ್ಲ, ನಮ್ಗೆ ಕೆಲಸ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಮನ್ಸಿಗೆ ಏನೋ ಬೇಜಾರಿತ್ತಂದ್ರೆ ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ. ಹಾಡು ಕೇಳ್ಕೊಂಡು, ಜಾಸ್ತಿ ಜನ ಹಾಡು ಕೇಳ್ಕೊತ ಕೆಲಸ ಮಾಡೋದು, ಹಾಡು ಕೇಳ್ಕೊತ ಮ್ಯೂಜಿಕ್ ಒಂಥರ ನಾವು ನಮ್ಮ ಲೈಫ್ ಒಳಗೆ ಮ್ಯೂಜಿಕ್ ಹಾಡು ಅನ್ನೋದು ಒಂಥರ ಭಾಳ ಇದು ರೀ. ನನಗಂತೂ ಯಾರಿಗೆ ಅದನೋ ಇಲ್ಲೋ ಗೊತ್ತಿಲ್ಲ. ನನಗೆ ಬೇಜಾರೇ ಆಗಲಿ ಖುಷಿನೇ ಆಗಲಿ ಹಾಡು ಕೇಳೋದು ನಂಗೆ ಕಂಡಪಟ್ಟೆ ಖುಷಿ ಕೊಡ್ತದೆ ರೀ. ಎಷ್ಟೇ ಬೇಜಾರಿದ್ದರೂ ನಾನು ಹಾಡು ಕೇಳಿದ್ರೆ ರೀ ಒಂಥರ ಸಮಾಧಾನ ಆಗ್ತದೆ ರೀ. ಎಷ್ಟೇ ಮನ್ಸಿದ್ದರೂ ಒಂದೊಂದು ಸಲ ಹಾಡು ಕೇಳಿದ್ಮ್ಯಾಗ ಬೇಜಾರು ಕೂಡ ಆಗ್ತದೆ ರೀ. ಒಂದೊಂದು ಸಲ ಹಾಡು ಕೇಳ್ತಿಲ್ಲ ರೀ, ಬೇಜಾರಾಗ್ಬಿಡುತ್ತೆ. ಅಷ್ಟು ನನಗೆ ಜಾಸ್ತಿ ಕೊಡೋದಂದ್ರೆ ಮೋಟಿವೇಶನ್ ಹಾಡನೇ ರೀ. ನಮ್ಮ ಯಜಮಾನ್ರ ಮಾತುಗಳು ರೀ. ಅವ್ರು ಏನಾದರೂ ಒಂಥರ ನಂಗೆ ನನ್ನ ಜೊತೆ ಚಲೋ ಮಾತಾಡೋರು ಅಂದ್ರೆ ಅಲ್ಲೇ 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 ಕಳ್ದೋಗ್ಬಿಡ್ತೀನಿ ನಾ. ಅಲ್ಲೇ ಒಂಥರ ಖುಷಿ ಆಗ್ಬಿಡ್ತದೆ ರೀ ನಂಗೆ. ಅದ್ರದ್ದು ಫುಲ್ ಅಂದ್ರೆ ಫುಲ್ ಹ್ಯಾಪಿ ಆಗ್ಬಿಡುತ್ತೆ. ಸೊ ಈ ಥರ ನಂಗೆ ಕೆಲಸ ಮಾಡೋದಂದ್ರೆ ಹಾಡು, ಯಾರ ಜೊತೆ ಆದರೂ ಮಾತಾಡೋದಂದ್ರೆ ನನ್ನ ಫ್ರೆಂಡ ಬಸಂತಿ ಅಂತೇಳಿ ಆಕೆ ಜೊತೆ ಜಾಸ್ತಿ ಮಾತಾಡ್ತೀನಿ. ಆಕೆ ನಮ್ಮ ಯಜಮಾನ್ರ ಮಾತು ಮೋಟಿವೇಟ್ ನಂಗಂತೂ ಫುಲ್ ಖುಷಿ ಆಗ್ಬಿಡ್ತದೆ. ನಾನಂತೂ ನಮ್ಮದು ಫ್ರೆಂಡ್ ಜೊತೆ ಮಾತಾಡ್ಕೆ ಯಾವಾಗ ಏನಾದರೂ ಹಿಂಗೆ ವಿಷಯ ಇತ್ತು ಮಾಡ್ತು ಅಂದ್ರೆ ಆಕೆಗೆ ಯಾವಾಗಾದ್ರೂ ಹೇಳ್ಕೋಬೇಕು ಅಂತಂದ್ರೆ, ಅಯ್ಯೋ ಯಾವಾಗ ಫೋನ್ ಮಾಡ್ಬೇಕು ಆಕಿಗೆ, ಯಾವಾಗ ಆಕೆ ಜೊತೆ ಮಾತಾಡಬೇಕು, ಈ ಥರ ಆಗ್ಬಿಡ್ತದೆ ರೀ. ಈ ಥರ ಖುಷಿ ಇರ್ತದೆ. ಫುಲ್ಲಾಗ ಬ್ಯಾರೆಲ್ಲ ಕ್ಲೀನ್ ಮಾಡ್ಕೊಂಡು ನೋಡಿರಿ. ಯಾರ್ಯಾರೆಲ್ಲ ಕೆಲಸ ಮಾಡಾಗ ಹಾಡು ಹಚ್ಚಿ ಕೆಲಸ ಮಾಡ್ತೀರಿ ಅಂತ ಕಮೆಂಟ್ ಹಾಕಿರಿ. ನಾನು ಜಾಸ್ತಿ ಹಾಡು ಹಚ್ಚಿ ಕೆಲಸ ಮಾಡೋದು. ಸೊ ಎಷ್ಟು ಸಲ ನೀರು ಹಾಕಿ ತೊಳ್ದೀನಿ ಅಂದ್ರೆ ಲೆಕ್ಕನೇ ಇಲ್ಲ ರೀ ಫ್ರೆಂಡ್ಸ್ ಅದಕ್ಕೆ. ಆದರೂ ಅಷ್ಟೇನು ಕ್ಲೀನ್ ಆಗಿಲ್ಲ. ಮಿನಿಮಮ್ ಒಂದು ಅರ್ಧ ಗಂಟೆ ಆದರೂ ನಂಗೆ ಹಿಡ್ದದ್ರಿ ಇದು ಬ್ಯಾರಲ್ ತೊಳಿಲಿಕ್ಕೆ. ಅಷ್ಟೇನು ನಂಗೇನು ಕ್ಲೀನ್ ಆಗಿಲ್ಲ ರೀ. ಸೊ ಎಷ್ಟು ಅಷ್ಟಾದ್ರೂ ಕ್ಲೀನ್ ಮಾಡ್ಬೇಕಲ್ಲ ರೀ. ಬೇರೆ ಹೊಲಸು ಬ್ಯಾರಲ್ ನಂಗೆ ನೀರು ವಾಪರಸೋದು ಇಷ್ಟ ಆಗಂಗಿಲ್ಲ.
ಫ್ರೆಂಡ್ಸ, ಸಂಜೆ ಟೈಮಿಗೆ ನೋಡ್ರಿ ಬಜ್ಜಿ ಮಾಡೀನಿ ರೀ, ಗರಂ ಗರಂ ಬಜ್ಜಿ ಮಾಡೀನಿ. ಸೊ ಇದು ರೆಸಿಪಿ ನಾಳೆ ಬೇರೆ ಸಪ್ರೇಟ್ ಹಾಕ್ತೀನಿ ಇದ್ರ ರೆಸಿಪಿ. ಸೊ ಮಿರ್ಚಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಮಾಡಿ ನೋಡ್ರಿ ಪುಲಿ ಹಂಗಾಗ್ಯಾವ.
ಚಲೋ ಆಗ್ಯಾವ ಖರೆ, ನಾ ಬಾಯಿಗೆ ನಡೆಯಲ್ಲ.
ಅಕ್ಕಿ ಬಾಯಿ ನಡಲಾಗ್ಯದ. ಥಂಡ್ಯಾಗ ಈ ಥರ ಬಿಸಿ ಬಿಸಿ ಗರಂ ಬಜ್ಜಿ ತಿನ್ನಂ ಬರ್ರಿ ಫ್ರೆಂಡ್ಸ, ಬರ್ರಿ.
ಥಂಡಾಗ ಬಿಸಿ ಬಿಸಿ.
ನನ್ನ ಬಟಾಟಿ ಬಜ್ಜಿ ಕೊಡು.
ಗರಮ್ದಾಗ ಥಂಡ ಥಂಡ ತಿನ್ಬೇಕು.
ನೋಡಿ ನೋಡ್ರಿ ಹೆಂಗೆ ಹೇಳ್ತಾಳ. ಥಂಡ್ಯಾಗ ಬಿಸಿ ಬಿಸಿ ತಿನ್ಬೇಕತ್ರಿ, ಬ್ಯಾಸಿದಿಂದ ತಂಡ ತಂಡ ತಿನ್ಬೇಕತ್ತ. ಸೂಪರ್ ಆಗ್ಯಾವ ವಿಜ್ಜು. ಓಕೆ ಫ್ರೆಂಡ್ಸ, ಬಜ್ಜಿ ತಿಂತೀವಿ ಮಾಡಿ.
ಬಟಾಟಿ.
ಮನೆಗೆ ಮಾಡಿ ನೋಡ್ರಿ, ನಾನೇ ಮನೆಗೆ ಮಾಡೀನಿ ಬಜ್ಜಿ. ಫ್ರೆಂಡ್ಸ, ಬಜ್ಜಿ ತಿಂದಿವಲ್ರಿ, ಮತ್ತು ಯಾಕೋ ಊಟ ಹೋಗಲಿಲ್ಲ, ಊಟ ಬೇಡ ಅಂತಂದು ಹುಡುಗರ್ನು. ವಿರಾಜ್, ಅದಕ್ಕಾಗಿನೇ ಇದು ನೋಡ್ರಿ, ಹಾಲಿನ ಹಾಲ, ಸಕ್ರೆ ಮತ್ತು ಕಾಜು ಬಾದಾಮ ತುಪ್ಪ ಹಾಕಿ ಚಂದಾಗಿ ಕುದಿಸ್ಕೊಂಡೀನಿ ರೀ. ಬಜ್ಜಿ ತಿಂದಿವಲ್ರಿ, ಯಾಕೋ ಊಟ ಅಲ್ಲ ಅನ್ಸತ್ತೆ, ಇದು ಹಾಲು ಕುಡಿದ್ರೆ ಅಂತೇಳಿ ಕುದಿಸ್ಕೊಂಡಿನಿ. ಸೊ ಇದು ಗರಂ ಮಾಡಿ ಹುಡುಗರು ಕೊಡ್ಬೇಕು ರೀ ಕುಡ್ಲಿಕ್ಕೆ ಈಗ. ಅದು ಬಜ್ಜಿ ತಿಂದಿವಲ್ರಿ, ಫುಲ್ ಹೊಟ್ಟೆ ಫುಲ್ ಫುಲ್ ಆಗಿಬಿಟ್ಟದ. ಮತ್ತು ಇನ್ನು ಚಪಾತಿ ಹಿಟ್ಟಿತ್ತು. ಚಪಾತಿ ಹಾಲ ಚಪಾತಿ ಉಣು ಅಂತಂದ್ರೆ ಒಲ್ಲಂದ್ರೆ ಅವರು, ಹಾಗೆ ಮಕ್ಕೋತೀವಿ ಅಂದರು. ಹಾಲ ಚಪಾತಿ ಒಲ್ಲ ಅಂದ್ರೆ ಬರೀ ಹಾಲರೆ ಕುಡ್ರಿ ಅಂತ ಹಾಲು ಗರಂ ಮಾಡ್ತಿದ್ರು. ಈಗ ಬಜ್ಜಿ ತಿಂದು ಅರ್ಧಕ್ಕರ್ಧ ಹೊಟ್ಟೆ ತುಂಬಿದಂಗೆ ಆಗ್ಯದ ನೋಡ್ರಿ ನಮ್ಗೆ. ಸೊ ಇದಷ್ಟು ಹಾಲು ಕೊಟ್ಬಿಡ್ತೀನಿ ಅವರಿಗೆ. ಅವ್ರ ನಾಟಕ ನೋಡ್ರಿ ಹ್ಯಾಂಗೆ ಮಾಡ್ತಾರೆ. ಅವ್ರು ಹಾಲು ಕುಡಿದು ಸುಮ್ಮ ಮಕ್ಕೋಬೇಕು ಈಗ, ಭಾಳ ಕಾಡ್ತಾರೆ ನಂಗೆ. ಓಕೆ ರೀ ಫ್ರೆಂಡ್ಸ್, ಹಾಲು ಗರಂ ಮಾಡಿಕೊಡ್ತಾರೆ ಅವರಿಗೆ. ಇದು ನೋಡ್ರಿ ಫ್ರೆಂಡ್ಸ, ಫುಲ್ಲ ಥಂಡಿ ಅಂದ್ರೆ ಥಂಡಿ ಅದ ರೀ, ಏನು ಕೇಳಬೇಡ್ರಿ. ಇದು ನಮ್ಮ ಕಾಲು ಬ್ಯಾನ್ ಆಗುತ್ತೆ, ಕಾಲು ಬ್ಯಾನ್ ಆಗ್ಯದ ನೋಡ್ರಿ, ಅವತ್ತಿನ ದಿನದ ಅದ ಇದು. ಅದನ್ನು ಇದ್ರ ಜೊತೆ ಆ್ಯಡ್ ಮಾಡ್ಕೊಳತ್ತೀನಿ. ಸೊ ಕೆಲಸ ಮಾಡೋಕ್ಕಾಗಲ್ಲಾಗಿತ್ತು ರೀ ಇದು ನಂಗೆ, ಅಷ್ಟು ಅಂದ್ರೆ ಅಷ್ಟು ತ್ರಾಸು ಆಗ್ಲಕತ್ತಿತ್ತು. ಸೊ ಇಲ್ಲಿದೆ ಲೇಟ್ ಬೆಳಗ್ಗೆ ನೋಡಿದ್ರೈತೆ ಅಂತೇಳಿ ಮನ್ಕೊಳತ್ತಿದ್ದೆವು. ಎಷ್ಟು ಥಂಡಿ ಇದೆ ಅಂದ್ರೆ ನಾ ಖೋದಿ ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು ಏಳು ಖೋದಿರ ಹೊಚ್ಕೋತೀನಿ ನೋಡಿರಿ. ಅಷ್ಟಂದ್ರೆ ಅಷ್ಟೇ ಥಂಡಿ ಬಿಡ್ತದೆ ರೀ ಫ್ರೆಂಡ್ಸ ಫುಲ್ಲ. ನೋಡಿರಿ, ನಿಮ್ಮ ಕಡೆ ಯಾವ ರೀತಿ ಅದ ಕಮೆಂಟ್ ಹಾಕ್ರಿ. ನೋಡಿರಿ ಯಾವ ರೀತಿ ಹಾಕ್ಲತ್ತೀನಿ. ಅವರಂತೂ ನಮ್ಮ ಪಾರ್ಗಳು ಹೆಂಗೆ ಮಾಡ್ತಾವಂದ್ರೆ ಈ ಕಡೆದ ಕಡೆ, ಆ ಕಡೆ ಈ ಕಡೆ, ಆ ಕಡೆದ ಕಡೆ, ಈ ಕಡೆದ ಕಡೆ ಜೊಕ್ಕೋತಾರೆ ಕೌದಿಗಳು. ಅಷ್ಟಂದ್ರೆ ಅಷ್ಟು ಥಂಡಿ ಅದ ರೀ. ಸೊ ಇವತ್ತಿನ ವೀಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ನಾನು ಮನ್ಕೋತೀನಿ ರೀ. ಇವತ್ತಿನ ವೀಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಜಾಸ್ತಿ ಜನ ಕಮೆಂಟ್ ಹಾಕ್ತೀರಿ, ಲೈಕ್ ಕೊಡಲಾಗಿರಿ, ಯಾಕೋ ಏನೋ ಗೊತ್ತಿಲ್ಲ. ಅದು ಆ ರೀತಿ ಎಲ್ಲ ಮಾಡಬೇಡ್ರಿ. ಲೈಕ್ ಕೊಟ್ಟರು ಏನೂ ಆಗಂಗಿಲ್ಲ, ಕಮೆಂಟ್ ಕೊಟ್ಟರು ಏನೂ ಆಗಂಗಿಲ್ಲ. ಪ್ಲೀಸ್ ಲೈಕ್ ಕಮೆಂಟ್ ಕೊಡಿರಿ ಫ್ರೆಂಡ್ಸ. ಇಷ್ಟ ಆದ್ರೆ ವೀಡಿಯೋ ಶೇರ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಸೊ ಓಕೆ ರೀ ಫ್ರೆಂಡ್ಸ, ಬಾಯ್ ರೀ. ಮತ್ತೆ ಮುಂದಿನ ಬ್ಲಾಗ್ಗಳಾಗ ಸಿಗಮ್ರಿ. ಗುಡ್ ನೈಟ್ ರೀ ಫ್ರೆಂಡ್ಸ್. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೊಂತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಸಿಗಮ್ರಿ ಮುಂದಿನ ಬ್ಲಾಗ್ ಒಳಗೆ. ಬಾಯ್ ಫ್ರೆಂಡ್ಸ್, ಗುಡ್ ನೈಟ್, ಶುಭರಾತ್ರಿ, ಒಳ್ಳೇದಾಗಲಿ.